ಎಲ್ರಿಗೂ ನಮಸ್ಕಾರ. ಆಡು ಮುಟ್ಟದ ಗಿಡವಿಲ್ಲ, ಆಡು ಮುಟ್ಟದ ಗಿಡವಿಲ್ಲ. ಶಾಮನೂರು ಶಿವಶಂಕರನವರು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಂತಹ ಸಾವಿರಾರು ಉದಾಹರಣೆಗಳು. ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅನ್ನ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಬಿಟ್ಟು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಧಾರ್ಮಿಕವಾಗಿ ಸುಮಾರು 50 ವರ್ಷಗಳಿಂದ, 45-50 ವರ್ಷಗಳಿಂದ ತಮ್ಮ ಕಾರ್ಯವನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಇದು ಚನ್ನಸ್ವಾಮಿ ಪುಣ್ಯಭೂಮಿ, ಪುಣ್ಯಕ್ಷೇತ್ರ. ಒಡೆಯರ್ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಇಲ್ಲಿ ಕುತ್ಕೊಂಡು ದಿವ್ಯ ಸಾನ್ನಿಧ್ಯದಲ್ಲಿ ಪ್ರತಿಯೊಬ್ಬರಿಗೂ, ಬಂದಂಥ ಪ್ರತಿಯೊಬ್ಬ ಭಕ್ತರಿಗೆ ಜಾತ್ಯತೀತವಾಗಿ ಆಶೀರ್ವಾದ ಮಾಡಿದಂತಹ ಧರ್ಮಸಭೆಯ ಈ ಒಂದು ವೇದಿಕೆ ಮೇಲೆ ನೀವು ನೋಡಿ, 55 ವರ್ಷ ಮೇಲ್ಪಟ್ಟಂಥವರು ವೇದಿಕೆ ಮೇಲೆ ಇದ್ದಾರೆ, ಯಜಮಾನರು. 90 ವರ್ಷ ಮೇಲ್ಪಟ್ಟಂಥ ಶಿವಶಂಕರಪ್ಪಾಜಿಯವರು ವೇದಿಕೆ ಮೇಲೆ ಇದ್ದಾರೆ. ಹಿರಿಯರ ಆಶೀರ್ವಾದ, ಹಿರಿಯರ ಮಾರ್ಗದರ್ಶನ ಸಮಾಜಕ್ಕೆ ರಾಜಕೀಯವಾಗಿ ಬಹಳ ಮುಖ್ಯ. ಆ ಒಂದು ದೃಷ್ಟಿಯಿಂದ ಶಿವಶಂಕರಪ್ಪನವರು ಒಂದು ಬಾರಿ ಸೋತಿದ್ದಾರೆ, ಮಲ್ಲಣ್ಣವರು ಮೂರು ಬಾರಿ ಸೋತಿದ್ದಾರೆ. 90 ವರ್ಷಕ್ಕಿಂತ ಮೇಲ್ಪಟ್ಟಂತ ಹಿರಿಯ ಜೀವ ಎದೆಗುಂದದೆ ಮತ್ತೆ ರಾಜಕಾರಣದಲ್ಲಿ ಮುಂದುವರೆದು ಈ ಬಾರಿ ಅವರ ಸೊಸೆಯವರನ್ನ ಅಭ್ಯರ್ಥಿಯನ್ನಾಗಿ ಮಾಡಿರ್ತಾರೆ. ದಯಮಾಡಿ ಆ ಹಿರಿಯ ಜೀವಕ್ಕೆ, ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಹಿರಿಯರಿಗೆ ನಾವೇನಾದರೂ ಅವ್ರಿಗೊಂದು ಕಿಂಚಿತ್ತು ಒಂದು ಆಶೀರ್ವಾದವನ್ನ ನಾವೆಲ್ಲರೂ ಮಾಡಬೇಕು ಅಂತಂದ್ರೆ, ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಓಟ್ ಹೋದ್ರ ಮೂಲಕ ಶಾಮನೂರು ಶಿವಶಂಕರಪ್ಪಾಜಿ ಅವರಿಗೆ ನಾವು ಒಂದು ಋಣವನ್ನು ತೀರಿಸಬೇಕು. ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ದೇವಸ್ಥಾನಗಳಿಗೂ ಅವರು ಕೊಟ್ಟಂತ ಕೊಡುಗೆ, ಆಮೇಲೆ ಅವ್ರು ಹೇಳ್ಕೊಂತ ಹೋದ್ರೆ ಬೆಳ್ಕರಿತದೆ ಅವ್ರು ಮಾಡಿರ್ತಕ್ಕಂಥ ಸೇವೆ. ನಾನು ಒಂದು 5-6 ವರ್ಷ ಯಾವುದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡಿಲ್ಲ, ಯಾವುದೇ ವೇದಿಕೆಯಲ್ಲಿ ನಾನು ಇದ್ದಿಲ್ಲ. ಈ ಬಾರಿ ನನ್ನ ಮನಸ್ಸು ಮತ್ತೆ ಕರುಳು ಚುರುಕಂತು. ಆ ಕರುಳು ಚುರುಕಂದಕ್ಕೋಸ್ಕರ ಮಲ್ಲಣ್ಣವರಿಗೆ ನಾನು ಭಾಷೆ ಕೊಟ್ಟು, ದಿಲ್ಲಿ ಶಂಕರಗೌಡರಿಗೂ ಕೂಡ ನಾನು ಭಾಷೆ ಕೊಟ್ಟಿದ್ದೆ, ಈ ಸರಿ ನಾನು ನಿಮಗೆ ಕೆಲಸ ಮಾಡ್ತೀನಿ, ಓಟು ಹಾಕ್ತೀನಿ, ಓಟು ಹಾಕ್ಸ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಶಿವಶಂಕರ ಅಪ್ಪಾಜಿ ಅಂತ ಹೇಳ್ತಿದ್ದೀವಿ. ಈ ರೀತಿ ಹೊನ್ನಾಳಿ ತಾಲೂಕಿಂದ 20,000 ಓಟುಗಳಿಂದ ಹೆಚ್ಚು, 20,000 ಓಟುಗಳಿಂದ ಹೆಚ್ಚು ಲೀಡನ್ನು ಕೊಡೋದ್ರ ಮೂಲಕ ಮೇಡಮ್ ಅವರನ್ನ ಗೆಲ್ಸೇ ಗೆಲ್ಲಿಸ್ತೀವಿ ಅಂತ ಹೇಳಿ ನಾವು ನಿಮಗೆ ಭರವಸೆ ಕೊಡ್ತೀವಿ ಅಪ್ಪಾಜಿಯವರೇ. ಈ ಒಂದು ವೇದಿಕೆಯಲ್ಲಿ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರೂ ವಂದಿಸಿ ನನ್ನ ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.